ಕಾಮಿತಜನ ಕಲ್ಪಭೂಜಂಗೆ ಶ್ರೀ ಶಂಭುವಿಂಗಾಮೋದದಿಂದ ವಂದಿಸುವೆ. ಪ್ರಾತಸ್ಮರಣೀಯ ಪೂಜ್ಯಪಾದ ಸದ್ಗುರುಗಳ ಚರಣಾರವಿಂದಗಳನ್ನೇ ಮೊದಲುಗೊಂಡು ದೇಶದ ಕುಂಭಮೇಳ ಎಂದು ಹೆಸರಾಂತವಾದಂತಹ ಈ ಜಾತ್ರೆಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಪೂಜ್ಯರಲ್ಲಿ ಅಧ್ಯಕ್ಷತೆ, ಆತಿಥ್ಯ, ಉಪನ್ಯಾಸ, ಶಿವನ ಒಡ್ಡೋಲಗದ ಸಭೆಯಲ್ಲಿ ಸೇರಿದಂಥ ಋಷಿಮುನಿಗಳ ವೃಂದದಂತೆ ಕಾಣುವಂಥ ಎಲ್ಲ ಮಹಾಂತರಿಗೂ ತಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ಸಮರ್ಪಿಸ್ತಾ ಇದೆ. ಬಹಳಷ್ಟು ಸುಂದರವಾದ ಸಭೆ. ಚೂರು ಪಾರು ಜನ ಎದ್ದು ಅಡ್ಡಾಡೋದು ಇದನ್ನಷ್ಟು ಬಿಟ್ಟರೆ, ನಿನ್ನೆ ಸಿದ್ಧಾರೂಢಪ್ಪಗಳೊಂದು ಮಾತು ಹೇಳಿದರು, ಮಧ್ಯದಲ್ಲೇ ಗದ್ದಲ ಮಾಡಿ ಎದ್ದು ಹೋಗೋರು ಇನ್ನೂ ಊರು ಮುಟ್ಟಿದ ಸುದ್ದಿನ ಕೇಳಿಲ್ಲ ಅಂತ ಹೇಳಿ ಅವ್ರು ನೆನಪು ಮಾಡಿದ್ದಾರೆ. ಆದಷ್ಟು ಸಭೆ ಮಂಗಲದಾಯಕವಾಗಿ ಇರಲಿ ಅಂತ ಹೇಳಿ ನಿಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಭಕ್ತಹಿತ ಚಿಂತನಾ ಸಭೆ ಪ್ರಾರಂಭದ ಉತ್ತಮ ಪ್ರವಚನೋತ್ತಮರಾದಂತಹ ಪೂಜ್ಯಪಾದ ಶಿವಾನಂದ ಪಂಗಳು ನಮ್ಮೆಲ್ಲರನ್ನ ಕುರಿತು ಒಂದು ಎಚ್ಚರಿಕೆಯ ಗಂಟೆಯನ್ನು ಹೊಡೆದಿದ್ದಾರೆ. ಸುಮ್ಮನೆ ಕಾಲವನ್ನು ಕಳೆದು ಸಾಯುವುದು ಉಚಿತವೇ, ನೆಮ್ಮಿ ನಿಜವನ್ನು ಮುಕ್ತಿ ಒಡೆಯದೆ ಅನ್ನುವಂಥ ಪದ್ಯದಲ್ಲಿ ಬಹಳ ಚೆಂದಾಗಿ ಕೊಟ್ಟಂಥ ಯೋಚನೆ ಏನು ಅಂತಂದ್ರೆ, ಬದುಕಿನಲ್ಲಿ ಸುಖವಾಗಿರ್ಬೇಕು ಅಂತಂದ್ರೆ ವಿಚಾರ ಮಾಡಬೇಕು ಅನ್ನುವಂಥ ಮಾತನ್ನೇ ಒತ್ತಿ ಒತ್ತಿ ಹೇಳಿದ್ದಾರೆ. ಶಂಭುಲಿಂಗದ ಸುವಿಚಾರ ಭಜನೆ ಭಕ್ತಿಯೋಳೆಂಬುವುದರಿಯದೆ ಅನ್ನುವಂಥ ಗಂಟೆ ಏನನ್ನು ಹೇಳ್ತದೆ ಅಂದ್ರೆ, ಬದುಕು ನಾನು ಸುಖವಾಗಿ ಬದುಕಬೇಕು ಅಂತ ಬರೀ ಇಚ್ಛಾ ಇದ್ದ ಮಾತ್ರಕ್ಕೆ ನನಗೆ ಸುಖ ಆಗೋದಿಲ್ಲ, ನನ್ನ ಬದುಕು ಹೇಗೆ ಬದುಕಬೇಕು ಎಂಬ ವಿಚಾರ ಇದ್ರೆ ಮಾತ್ರ ಸುಖ ಆಗ್ತದ ಅಂತ ಹೇಳಿ ಬಹಳಷ್ಟು ವಿಚಾರಕ್ಕೆ ಪ್ರಧಾನವಾದಂಥ ಒಂದು ಒತ್ತನ್ನು ಕೊಟ್ಟು ಹೇಳಿದರು. ನಿಮಗೊಂದು ಆಶ್ಚರ್ಯ ಗಮನಿಸ್ರಿ, ನೀವು ಇಲ್ಲಿ ಇದೇ ವೇದಿಕೆ ಮೇಲೆ ಒಬ್ಬರು ಮಹಾನುಭಾವರ ಸನ್ಮಾನ ಮುಗಿತು. ಆಸಾಂ ದೇಶದಿಂದ ಬಂದಂತ ಒಬ್ಬ ಮಹಾನುಭಾವನ ಪರಿಚಯವನ್ನು ಮಾಡಬೇಕಾತು ಅಂದ್ರೆ ಸ್ವತಃ ಶ್ರೀಮದ್ ಅಭಿನವ ಗವಿಸಿದ್ದೇಶ್ವರ ಸ್ವಾಮಿಗಳೇ ಎದ್ದು ಬಂದು ಮಾಡಿದ್ರು. ಯಾಕಂದ್ರೆ ಅವರು ವಿಚಾರ ಮಾಡಿದ್ರು, ದೇಶ ಅಂದ್ರೆ ಏನು, ದೇಶದ ಜನಾಂಗದ ಸುಖದ ರೂಪಕ್ಕೆ ಕಾರಣ ಏನು ಅನ್ನೋದನ್ನ ಆಸಾಮದಂಥ ಪುಣ್ಯಾತ್ಮರು ಬಂದು ವಿಚಾರ ಮಾಡಿದ್ರು. ವಿಚಾರದಿಂದ ಒಂದು ಕಾರ್ಯ ಉತ್ಪತ್ತಿಯಾತು. ಆ ಕಾರ್ಯ ಒಂದು ಸುಂದರವಾದ ಹಸಿರು ವನವನ್ನು ನಿರ್ಮಾಣ ಮಾಡಿತು. ಆ ವಿಚಾರ ಇಂದ ಕೊಪ್ಪಳದ ವೇದಿಕೆಯ ಮೇಲೆ ಬಂದೆ ಅವರನ್ನ ಸನ್ಮಾನಗೊಳ್ಳುವಂತಹ ಕಾರ್ಯ ಮಾಡಿತ್ತು ಅಂತಂದ್ರೆ ವಿಚಾರ ಎಷ್ಟು ದೊಡ್ಡದಿರಬೇಡ ಅನ್ನೋದನ್ನು ನೋಡ್ಕೋಬೇಕು. ವಿಚಾರವೇ ಜೀವನದಲ್ಲಿ ಶ್ರೇಷ್ಠವಾದದ್ದು. ಎಲ್ಲಿ ವಿಚಾರ ಇಲ್ಲ, ಯಾವತ್ತನು ವಿಚಾರ ಮಾಡದೆ ಮುನ್ನುಗ್ತಾ ಇದ್ದಾನೋ ಅವ ಏನಾಗ್ತಾನೆ ಅಂತಂದ್ರೆ ಬದುಕಿನಲ್ಲಿ ಸುಮ್ಮನೆ ಕಾಲವನ್ನು ಕಳೀತಾ ಇದ್ದಾನಲ್ಲದೆ ಅವನ ಜೀವನದಲ್ಲಿ ಸಾರ್ಥಕತೆಯ ಸಮಯವನ್ನು ಕಳೆಯುವುದಿಲ್ಲ. ಅದಕ್ಕಾಗಿ ಯಾವುದೇ ಕಾರ್ಯಾರಂಭದ ಮುನ್ನ ವಿಚಾರ ಮಾಡಿ ಅನ್ನುವಂಥ ಮಾತನ್ನೇ ಬಹಳ ಒತ್ತು ಒತ್ತು ಹೇಳಿದರು. ನೋಡ್ರಿ, ಗಮನಿಸ್ರಿ ನೀವು, ಯಾರ ಉಪನ್ಯಾಸಕ್ಕೂ ಗವಿಸಿದ್ದೇಶ್ವರ ಸ್ವಾಮಿಗಳು ಎದ್ದು ಬರೋದಿಲ್ಲ. ಯಾರು ಸಲುವಾಗಿ ಎದ್ದು ಬರ್ತಾರಂದ್ರೆ, ಯಾರು ಬದುಕಿನಲ್ಲಿ ವಿಚಾರ ಮಾಡಿ ಹೆಜ್ಜೆ ಇಟ್ಟಾರೆ ಅವರು ಪರಿಚಯ ಮಾಡಲಿಕ್ಕೆ ಸ್ವತಃ ಶಿವಸ್ವರೂಪಿಯಾದ ಗವಿಸಿದ್ಧನೇ ಎದ್ದು ಬರ್ತಾನ. ಅಂದ್ರೆ ವಿಚಾರ ಅನ್ನೋದು ಒಂದು ತಪಸ್ಸಿದೆ ಅಂತ ಹೇಳಿ ನಾವು ಈ ವೇದಿಕೆ ಮೂಲಕವಾಗಿ ತಿಳ್ಕೋಬೇಕಾಗ್ತದೆ. ಆ ಕಿನ್ನಾಳದ ಅವರ ಬಗ್ಗೆ ಹೇಳಿದ್ರು. ಅದು ಇಂಗ್ಲಿಷ್ ಭಾಷೆಯನ್ನು ಏನೂ ಕಲಿಯದೆ, ಯಾವ ಶಾಲೆಯಲ್ಲಿಯೂ ಕೂಡ ಸರ್ಟಿಫಿಕೇಟ್ ಅನ್ನು ದಾಖಲೆ ಸಿಗಲಾರದಂತ ಒಬ್ಬ ವ್ಯಕ್ತಿಯ ಪರಿಚಯ ಮಾಡ್ಬೇಕಾತಂದ್ರೆ ಎದ್ದು ಬಂದು ಮಾಡಿದವರು ಯಾರು ಅಂತಂದ್ರೆ ಗವಿಸಿದ್ದೇಶ್ವರ ಸ್ವಾಮಿಗಳು. ಇದನ್ನು ಯಾಕೆ ನಾನು ನಮಗೆಲ್ಲರಿಗೆ ನಾನು ಗಮನಕ್ಕೆ ತರಬಯಸ್ತೀನಿ ಅಂದ್ರೆ, ಬದುಕಿನಲ್ಲಿ ನಮಗೆ ವಿಚಾರ ಬಹಳ ಪ್ರಧಾನವಾಗಿದೆ. ಅಪ್ಪಗಳು ಬಹಳ ಚಂದ, ವಿಚಾರೇನ ಕ್ರತೋ ಬಂಧ ಅವಿಚಾರೇನ ನಿವೃತ್ತತೆ ಅನ್ನುವಂಥ ಮಾತನ್ನೇ ಒತ್ತಿ ಒತ್ತಿ ನಮಗೆ ಇವತ್ತು ಕೊಟ್ಟಿದ್ದಾರೆ. ಎಲ್ಲಿ ವಿಚಾರ ಇಲ್ಲ ಅಲ್ಲಿ ಬದುಕಿನಲ್ಲಿ ಸಾರ್ಥಕತೆ ಇಲ್ಲ. ವಿಚಾರವೇ ಬದುಕು, ವಿಚಾರವೇ ಶ್ರೇಯಸ್ಸು, ವಿಚಾರವೇ ಮನುಷ್ಯನನ್ನು ಎತ್ತರ ಮಟ್ಟಕ್ಕೆ ಒಯ್ಯಬಲ್ಲದಲ್ಲದೆ, ಈಗೆಲ್ಲ ಎದ್ದು ಹೋಗ್ತಿರಲ್ಲ, ವಿಚಾರ ಇಲ್ದವ್ರೇ ನೀವು. ಯಾರು ಎದ್ದು ಹೋಗ್ತಿರಲ್ಲ, ಜನ ಏನ್ ಅಂದಾರು, ನಾವು ಎದಕ್ಕೆ ಬಂದೀವಿ ಅನ್ನುವಂಥ ವಿಚಾರ ಇಲ್ಲದವ್ರು ಮಾತ್ರ ಎದ್ದು ಅಡ್ಡಾಡ್ತೀರೇ ಹೊರತು ವಿಚಾರ ಇದ್ದವ್ರು ಎಂದೂ ಇಂಥ ಕೆಲಸ ಮಾಡೋದಿಲ್ಲ ಅವರು. ವಿಚಾರವೇ ಜೀವನದಲ್ಲಿ ಪ್ರಧಾನ. ಒಂದ್ ದಿವಸ ಒಂದು ಘಟನಾ ನಡೆದಿತ್ತು. ಒಬ್ಬರ ಮನೆಯಾಗ ಏನೋ ಒಂದು ಸಣ್ಣ ಕಾರ್ಯಕ್ರಮ ಇತ್ತು. ಸಂಜೆ ತನಕ ಎಲ್ಲ ಬೀಗರು ಬಿಜ್ರು ಅತಿಥಿ ಎಲ್ಲ ಮಂದಿ ಊಟ ಮಾಡಿ ಹೋದ ನಂತರ ಆ ಮನೆಯನ್ನವರೆಲ್ಲರೂ ಒಳಗೆ ರೆಸ್ಟಿಗೆ ಹೋದ್ರು. ಹೊರಗೊಬ್ಬ ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇದ್ದ. ಆ ಸೆಕ್ಯೂರಿಟಿ ಗಾರ್ಡ್ ಇನ್ನೇನು ಕಾರ್ಯಕ್ರಮ ಮುಗ್ದಂಗಾತು, ಆರಕ್ಕೆ ನಾನು ಮನೆಗೆ ಹೋಗ್ಬೇಕಂತ ಅನ್ಕೋತ ಕೂತಿದ್ದ. ಆ ಕಡೆಯಿಂದ ರಸ್ತೆ ಹಿಡಿದ ಒಬ್ಬ ಹುಡುಗ ಸರಿಯಾಗಿ ಹಿಂಗ್ ಟೈ ಕಟ್ಕೊಂಡು ನೀಟಾಗಿ ಇನ್ ಮಾಡ್ಕೊಂಡು ಕೈಯಾಗ ಒಂದು ಬ್ಯಾಗ್ ಹಿಡ್ಕೊಂಡು ಬಂದ. ಆ ಸೆಕ್ಯೂರಿಟಿ ಏನ್ ತಿಳ್ಕೊಂಡಂದ್ರೆ ಬಹುತೇಕ ಮತ್ತೆ ಯಾರೋ ಒಟ್ಟು ಬಸ್ ತಪ್ಪಿ ಲೇಟ್ ಆಗಿ ಬಂದಂಗಾತು, ಯಾವನೋ ಬೀಗರ್ ಇರಬೇಕು ಅಂತ ತಿಳ್ಕೊಂಡೆ. ಸರ್ ತಾವ್ಯಾರಪ್ಪ ಅಂತಂದ. ಸರ್ ತಾವ್ಯಾರಪ್ಪ ಅಂತಂದ ಕೂಡಲೇ ಆ ಹುಡುಗಂದ, ನಾನು ಮಾವ ಸರ್ ಅಂದ. ನಾನು ಮಾವ ಸರ್ ಅಂದ್ಕೂಡಲೇ ಸೆಕ್ಯೂರಿಟಿ ಏನ್ ತಿಳ್ಕೊಂಡ, ಬಹುತೇಕ ಈ ಮನೆ ಹಳ್ಯಾರ ಇವ್ರ ಇರ್ಬೇಕು, ಮಾವ ಅಂದಂಗ ಕತೆ ತಿಳ್ಕೊಂಡು ಒಳಗೆ ಹೋಗಿ ಏನ್ ಕೇಳಿದ, ಮಾಮಾರ್ ಬಂದಾರ ನೋಡ್ರಿ ಅಂತ. ಅವ್ರು ಮಾಮಾರ್ ಬಂದಾರ ನೋಡ್ರಿ ಅಂದ ಕೂಡಲೇ ಅವ್ರಿಗೂ ದನು ಬಹಳ ಆಗಿತ್ತು. ಮತ್ತೆ ಲೇಟಾಗಿ ಬಂದಂಗಾತಪ್ಪ, ಮೊದಲು ಅವ್ರಿಗೆ ಕೈಕಾಲು ತೊಳೆದು ಊಟಕ್ಕೆ ಮಾಡಿ ಒಂದ್ ಸ್ವಲ್ಪ ಒಂದು ಬೆಡ್ರೂಮ್ನ ರೆಸ್ಟ್ ತಗೋ ಅಂತ ಹೇಳು ಅಂತ ಅವ್ರಂದ್ರು. ಸರ್ ತಾವು ಕೈಕಾಲು ತೊಳ್ಕೊಂಡು ಉಪ ಮಾಡ್ಕೊಂಡು ಮುಖ ತೊಳ್ಕೊಂಡು ಏನೋ ನಾಷ್ಟ ಮಾಡಿ ಬೆಡ್ರೂಮ್ನಾಗ ಹೋಗ್ರಿ ಅಂದ. ಅವ್ನು ಬಡ ಬಡ ಹೋಗಿ ಬೆಡ್ರೂಮ್ನಾಗ ಹೋಗಿ ಕೂತ.
ಆ ಬೆಡ್ರೂಮ್ನಾಗ ಹೋಗಿ ಕೂತ ಕೂಡಲೇ ಆ ಮನ್ಯಾಗ ಒಂದು ಕೊಡಾಕ್ ಬಂದಂತ ಒಂದು ಹರೇದ್ ಹುಡುಗಿತ್ತು. ಆ ಹುಡುಗಿ ಏನು ವಿಚಾರ ಮಾಡ್ತೀವಿ, ಬಹುತೇಕ ನಾನು ನೋಡಾಕ್ ಬರ್ತಾರಂತ ಹೇಳಿದ್ರು, ಅವನ ಇವ್ ಇರ್ಬೇಕು ಅಂತ ಹೇಳಿ ಆ ಹುಡುಗಿ ಮೇಲಕ್ಕೆ ಹೋಗಿ ಚಾ ತಂದು ಕೊಟ್ಲು. ಆಕೆ ಚಾ ತಂದು ಕೊಟ್ಟ ಕೂಡಲೇ ಇವ್ ಯಜಮಾನ ಏನ್ ತಿಳ್ಕೊಂಡ ಅಂದ್ರೆ, ಬಹುತೇಕ ನನ್ನ ಹೆಂಡತಿ ಕಡೆ ಸಂಬಂಧಿಕರು ಯಾರು ಅಕ್ಕನ ಮಗ ತಂಗಿ ಮಗ ಇರ್ಬೇಕು, ಸುಳ್ಳ ಧನು ಆಗೈತಿ ಈಗ ಯಾಕೆ ಕೇಳ್ಬೇಕು ಬಿಡು ಅಂತ ಹೇಳಿ ಕೇಸೆ ಅವನು ಹೋಗಿ ಕೇಸೆ ಟೈಮ್ ಟೈಮ್ ಊಟ ಮಾಡಿರೇನು, ಟೈಮ್ ಟೈಮ್ ನಾಷ್ಟ ಮಾಡಿರೇನು ಅಂತ ಅವ ಕೇಳ್ತಿದ್ದ. ಈಕೆ ಏನ್ ತಿಳ್ಕೊಂಡಿದ್ಲು, ನನ್ನ ಗಂಡನ ತಂಗಿ ಮಗ ಪಗ ಇರ್ಬೇಕು ಒಂದ್ ಸ್ವಲ್ಪ, ಮತ್ತೆ ನಾ ಯಾಕೆ ಏನ್ ಮಾಡ್ಕೊ ನಾಳೆ ಮಗಳದು ಕೊಡ್ಬೇಕಾಕತ್ತ ತಿಳ್ಕೊಂಡ, ತಮರ ಊಟ ಮಾಡಿರಿ, ತಮರ ಗುಳಿಗೆ ತೊಗೊಂಡಿರಿ ಅಂತ ಈಕೆ ಕೇಳ್ತಿದ್ಲು. ಮತ್ತೆ ಎಳೆ ಕೇಳಕ್ ಊಟ ಆತು, ಎಳೆ ಕೇಳಕ್ ನಿದ್ದೆ ಆತು, ಹರೇದ್ ಹುಡುಗಿ ಬಂದು ಸರ್ವಿಸ್ ಕೊಡಕ್ ಹತ್ತಿ ಇನ್ನು ಹೋಗುದರ ಏನತ್ತಂತ ಅವನು ಅಲ್ಲಿ ತಳನ ಊರ್ದ. ತಳನ ಊರದ 8 ದಿನ ಆತು, 15 ದಿನ ಆತು. 15 ದಿನ ಆದ್ರೂ ಹೋಗ್ಲಿಲ್ಲ. 15 ದಿವಸದ ಮೇಲೆ ಹೆಂಡತಿನ ಕೇಳ್ದ, ಏನವ್ ಬಂದ ಹುಡುಗ ಒಳಗ್ ಕೂತಾನ, ಹುಡುಗಿನೂ ಹೋಗಿ ಅವನು ಕೂಡ ಕುಂಡಿರ್ತತಿ, ಇಬ್ರು ಕುಡ್ಕೇಸಿ ಏನ್ ಸಿಕ್ಕಾಪಟ್ಟೆ ಹರಟೆ ಹಾಕ್ತಾರೋ, ಅವ ಏನಾಗಬೇಕು, ನಿಮ್ ತಂಗಿ ಮಗನೋ ಅಣ್ಣನ ಮಗನೋ ಏನವ ಅಂತ ಹೆಂಡತಿನ ಕೇಳಿದ. ನನಗೇನು ಗೊತ್ತ್ರಿ, ನಿಮ್ ಪೈಕಿ ಇರ್ಬೇಕತ್ ನಾ ಗಪ್ಪದನಂತ ಆಕೆ ಅಂದ. ಆಕಿಗೂ ಅವನ್ ಸಂಬಂಧ ಇಲ್ಲ, ಅವಗೂ ಅವನ್ ಸಂಬಂಧ ಇಲ್ಲ. ಯಾವಾಗ ನಮಗಿಬ್ಬರಿಗೂ ಸಂಬಂಧ ಇಲ್ಲ ಅನ್ನೋದು ಗೊತ್ತಾತೋ ಅವಾಗ ಸಿಟ್ಟು ಬಂತು. ಸಿಟ್ಟು ಬಂದು ಕದ ಬಡದ. ಕದ ಬಡದ ಆ ಹುಡುಗನ ಯಾವಾಗ ಠಣ್ ಠಣ್ ಅಂತ ಕದ ಬಡಿತಿ ಗೊತ್ತಾತ ಅವಾಗ, ಪಕ್ಕ ನಂದು ಗೊತ್ತಾದಂಗಾತು, ಬಂದ್ರಿ ಇವ್ರು ಬಡಿಗೆ ತಗೊಂಡಂತ ಹೇಳಿ ತನ್ನ ಬ್ಯಾಗ್ ತಗೊಂಡ ಎದ್ದ. ಏಯ್ ಯಾರೋ ನೀನು ಅಂದ್ರು. ಅಂದ ಕೂಡಲೇ ಅವ ಅಂದ, ಸರ ಈ ಕೇಳಿ ಏನ್ ಮಾಡವ್ರು, ಬಂದ್ ದಿವ್ಸ ಕೇಳ್ಬೇಕಾಗಿತ್ತಿದನ್ನ, ಇನ್ನು ಕೇಳಿ ಏನ್ ಮಾಡವ್ರು, ಬಂದಾತು, 15 ದಿವ್ಸ ತಿಂದಾತು, ನಿಮ್ಮ ಹುಡುಗಿ ಹುಡ್ಚಕ್ಕಂದ್ ಆಡಾತು, ಇನ್ ಮ್ಯಾಲ ಯಾಕೆ ನಾನು ಲಗ್ನ ಮಾಡ್ಕೊಂಡು ಹೋಗೋದು ಒಂದ ಉಳ್ದತಿ, ಸುಮ್ಮನೆ ಸಿಟ್ಟಿಗಳಕ್ ಹೋಗ್ಬೇಡ್ರಿ ಅಂತ. ಯಾಕಾತು? ನೀ ಯಾರು ಅಂತಂದ ಕೂಡ್ಲೆ ಅವ ಹೇಳಿದ್ದೇನು ಅಂತಂದ್ರೆ, ನಮ್ಮ ಮಾವಾರಿ. ಮಾವಾರಿ ಅಂತಂದ್ರೆ ಆ ಮಾವ ಅಂತ ಹೇಳಿ ಗುಟ್ಕ ಇರ್ತದಲ್ಲ, ಆ ಗುಟ್ಕ ತಿನ್ನು ಏಜೆಂಟ್ ಅವ. ಅದು ಇವ್ರೇನ್ ತಿಳ್ಕೊಂಡ್ರು, ಅವ ನಮ್ಮ ಮಾವ ಅಂತ ತಿಳ್ಕೊಂಡ್ರು. ಅವ ಹೇಳೋದೊಂದು, ಇವರು ತಿಳ್ಕೊಳ್ಳೋದೊಂದು, ಜೀವನ ಆಗೋದೊಂದು, ಮನೆ ಹಾಳಾಗೋದೊಂದು. ಯಾಕಾತು ಅಂದ್ರೆ ತತ್ ಸಂಬಂಧ ಸಮಯದಲ್ಲಿ ವಿಚಾರ ಮಾಡದೆ ಉಳಿದಿದ್ದಕ್ಕೆ ಈ ನಷ್ಟ ಆಗತ್ತೆ ಹೊರತು ಯಾರು ವಿಚಾರ ಮಾಡಿ ಹೆಜ್ಜೆಯನ್ನಿಡ್ತಾರೋ ಅವರ ಬದುಕು ಸುಮ್ಮನೆ ಕಾಲ ಕಳೆದಂಗಾಗೋದಿಲ್ಲ. ವಿಚಾರ ಮಾಡಿ ಬದುಕನ್ನ ಕಳೆಯೋದಕ್ಕೆ ನಿಜಗುಂಡ್ರು ಹೇಳಕ್ ಹತ್ತಾರೆ, ಸ್ವಲ್ಪ ವಿಚಾರಿಸಿಕೊಂಡು ಬದುಕು. ಎಲ್ಲಿ ವಿಚಾರ ಇಲ್ಲ ಅಲ್ಲಿ ಪಾಪ ಕಾರ್ಯ ಘಟಿಸ್ತದೆ. ಎಲ್ಲಿ ವಿಚಾರ ಇಲ್ಲ ಅಲ್ಲಿ ಜೀವನ ನಷ್ಟ ಆಗ್ತದೆ. ಪ್ರತಿಯೊಂದರಲ್ಲಿಯೂ ವಿಚಾರವೇ ಜೀವನನ ಎತ್ತರ ಮಟ್ಟಕ್ಕೆ ಓದೀತಲ್ಲದೆ ಮತ್ತಾವುದು ನಮ್ಮನ್ನ ಎತ್ತರ ಮಟ್ಟಕ್ಕೆ ಒಯ್ಲಿಕ್ಕೆ ವಿಶ್ವದಲ್ಲಿ ಸಾಧನೆ ಅನ್ನೋದಿಲ್ಲ. ವಿಚಾರಿಸು.
ಬಹಳಷ್ಟು ಸುಂದರವಾಗಿ ವಿಚಾರಣೆ ಪದಕ್ಕೆ ಲಕ್ಷಣಗಳನ್ನು ಬರೀತಾರೆ. ಏನು ವಿಚಾರಿಸುವುದು ಅಂತಂದ್ರೆ, ಯಾವ ಕರ್ತವ್ಯವನ್ನ ಅಥವಾ ಯಾವ ವಸ್ತುವನ್ನ ಕುರಿತು ನಾನು ಸಂಯೋಗ ಹೊಂದ್ತಾ ಇದ್ದೇನೋ, ಅದರ ಜೊತೆಗೆ ಕೂಡ್ತಾ ಇದ್ದೇನೋ, ಆ ವಸ್ತು ಅದು ನಿತ್ಯವಾಗಿದೆಯೋ ಅನಿತ್ಯವಾಗಿದೆಯೋ ಅನ್ನೋದನ್ನು ತಿಳಿದು, ಅನಿತ್ಯವಾಗಿತ್ತು ಅಂದ್ರೆ ಅದರ ತ್ಯಾಗ ಮಾಡೋದು, ನಿತ್ಯ ಆಗಿತ್ತು ಅಂತಂದ್ರೆ ಅದರ ಸಂಯೋಗ ಮಾಡುವಂಥ ಒಂದು ವಿಜ್ಞಾನಿಕ ಪ್ರಯೋಗ ಯಾವುದಾದ್ರೂ ಇದ್ರೆ ಅದು ವಿಚಾರ. ಆ ವಿಚಾರವೇ ಏನ್ ಮಾಡ್ತದೆ ಅಂದ್ರೆ ಮನುಷ್ಯನನ್ನ ಜೀವನದಲ್ಲಿ ಸುಖವಾಗಿಡಬಲ್ಲದಲ್ಲದೆ ಅವಿಚಾರದಿಂದ ಎಲ್ಲಿಗೂ ಸುಖ ಆಗೋದಿಲ್ಲ. ಬಹಳ ಚೆನ್ನಾಗಿ ಮಹಾಭಾರತದಲ್ಲಿ ಒಂದು ಮಾತು ಬರೀತಾರೆ, ಸುಖಸ್ಯ.
Please subscribe, like and share.